ಜೆಡಿಎಸ್ 3ಕ್ಕೆ 3 ಬರುತ್ತೆ. ಇನ್ನೇನ್ ಸೆಲೆಬ್ರೇಷನ್ ಮಾಡೋದೊಂದೇ ಬಾಕಿ ಇರೋದು. ಇನ್ನು 24 ಗಂಟೆಯಲ್ಲಿ ಸೆಲೆಬ್ರೇಷನ್ ಕೂಡ ಮಾಡ್ತೀವಿ. ಎರಡು ಸೇರಿ 22ರಿಂದ 25ರವರೆಗೂ ಬರ್ಬೋದು ನನ್ನ ಅಂದಾಜು. ಇನ್ನು ನಾವು ಊಹೆ ಮಾಡಿದ್ವು, ಎಕ್ಸಿಟ್ ಪೋಲ್ಗಳು ಈಗಾಗಲೇ ಇಂಡಿಯಾದಲ್ಲಿ 370ರಿಂದ 380 ತೋರಿಸ್ತಾ ಇದ್ದಾರೆ. ನನ್ನ ಒಂದು ಅಭಿಪ್ರಾಯ 400 ಗಡಿ ದಾಟ್ಬೋದು.
Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರ ಸ್ನೇಹಿತರಿಗೆಲ್ಲರಿಗೂ ಕೂಡ ನಿಮ್ಗೆಲ್ಲರಿಗೂ ನಮಸ್ಕಾರ. ಏನು ನಾವು ಊಹೆ ಮಾಡಿದ್ವೋ ಆ ಊಹೆ ತರಾನೇ ಎಕ್ಸಿಟ್ ಪೋಲ್ಗಳು ಈಗಾಗಲೇ ಇಂಡಿಯಾದಲ್ಲಿ NDA ಪಾರ್ಟಿಗೆ 370ರಿಂದ 380 ತೋರಿಸ್ತಾ ಇದ್ದಾರೆ. ಬಟ್ ನನ್ನ ಒಂದು ಅಭಿಪ್ರಾಯ 400 ಗಡಿ ದಾಟ್ಬೋದು. ಯಾಕೆಂದ್ರೆ 400 ಗಡಿ ದಾಟೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. NDA 400 ದಾಟುತ್ತೆ ಅಂತ ನನ್ನ ಅಭಿಪ್ರಾಯ.
ಕರ್ನಾಟಕದಲ್ಲಿ ಎಷ್ಟು?
ಕರ್ನಾಟಕದಲ್ಲಿ ಈಗಾಗಲೇ 18ರಿಂದ 20ಏನೋ ತೋರಿಸ್ತಾ ಇದ್ದಾರೆ. ಮತ್ತೆ ಜೆಡಿಎಸ್ 3ಕ್ಕೆ 3 ಬರುತ್ತೆ. NDA ಸೇರಿ ಎರಡು ಸೇರಿ 22ರಿಂದ 25ರವರೆಗೂ ಬರ್ಬೋದು ನನ್ನ ಅಂದಾಜು.
ಇಲ್ಲಿ ಕೋಲಾರ?
ಕೋಲಾರ ಆಲ್ರೆಡಿ ಗೆದ್ದಾಗಿದೆ. ನಮ್ಮ ಸ್ನೇಹಿತರೆಲ್ಲರೂ ಪಟಾಕಿ ಕೂಡ ಹೊಡೆದ್ಬಿಟ್ಟಿದ್ದಾರೆ. ಇನ್ನೇನ್ ಸೆಲೆಬ್ರೇಷನ್ ಮಾಡೋದೊಂದೇ ಬಾಕಿ ಇರೋದು. ಇನ್ನು 24 ಗಂಟೆಯಲ್ಲಿ ಸೆಲೆಬ್ರೇಷನ್ ಕೂಡ ಮಾಡ್ತೀವಿ.
ಬರ್ಬೋದು ಸರ್?
ಮೇ ಬಿ 1 ಲಕ್ಷ, 1.25 ಲಕ್ಷ ಲೀಡ್ ಬರ್ಬೋದು mulbagal, ಕೋಲಾರ.
ಅಂದ್ರೆ ಶಾಸಕರು ಕುಮಾರಸ್ವಾಮಿ ಅವರು ಸವಾಲ.
ಶಾಸಕರ ಸವಾಲು ಅವರು ಸಿಕ್ಕಾಪಟ್ಟೆ ಹೇಳೋರಲ್ಲ. ಅವರು ಒಂದು ಊಹೆ ತಕ್ಕಂಗೆ ಒಂದು ಅವರೇಜ್ ಮಾಡಿ ಅವ್ರ ಅಂದಾಜ್ ತಗೊಂಡೇ ಹೇಳಿದ್ದಾರೆ. ಆಲ್ಮೋಸ್ಟ್ ಆಲ್ ಮಾಲೂರ್ಗಿನ್ನ ಮೀರಿದ್ರೆ ಮುಲ್ಬಾಗ್ಲೆ ಮೀರೋದು. ಶಾಸಕರ ಮಾತು ನಿಲ್ಲುತ್ತೆ. ಆರಾಮಾಗಿ ಶಾಸಕರು ಕುಮಾರಣ್ಣ ಹತ್ರ ಹೋಗಿ ಮನೆಗೆ ಹೋಗಿ ಊಟ ತಿಂಡಿ ತಿನ್ಕೊಂಡ್ ಬರ್ಬೋದು. ಅದ್ರಲ್ಲೇನ್ ಸಂದೇಶ ಇಲ್ಲ.
ನಿಮ್ಮ ಕುಮಾರಣ್ಣಗಿರಣ್ಣ ಸಚಿವರ ಇದು ಸಚಿವರ?
ಕುಮಾರಣ್ಣವ್ರಿಗೆ ನಾವು ನೀವು ಕೂಡ ಇದರಲ್ಲಿ ಎಲ್ಲರೂ ಕೂಡ ಭಾವಿಸುವುದೇನಂದ್ರೆ, ಈಗಾಗಲೇ ಕುಮಾರಣ್ಣವರು ಕರ್ನಾಟಕದ ಮುಖ್ಯಮಂತ್ರಿಗಳಾಗಿದ್ದಾಗ ಏನು ನಮ್ಮ ಕೃಷಿಕರಿಗೆ, ರೈತರಿಗೆ ಏನು ಯಾವ ತರಹದ ಸಲಹೆಗಳನ್ನು ಮಾಡ್ತಾ ಇದ್ರು, ಯಾವ ತರಹ ಈ ನಮ್ಮ ರೈತರು ಮುಂದೆ ಬರಬೇಕು ಅಂತ ಹೇಳ್ಬಿಟ್ಟು ಕುಮಾರಣ್ಣ ಅವರು ಏನು ಕಾನ್ಸೆಪ್ಟ್ ತರ್ತಾ ಇದ್ರು, ಫಾರಿನ್ ಕಾನ್ಸೆಪ್ಟ್ ಎಲ್ಲ ರೈತ ಕೃಷಿಕರ ಫಾರಿನ್ ಕಾನ್ಸೆಪ್ಟ್ಗಳೆಲ್ಲ ತಂದು ಪರಿಚಯ ಮಾಡಿಸಿದ್ದೆ ಕುಮಾರಣ್ಣ ಅವರು. ಈಗ ನಮ್ಮ ಆಸೆ ಇದೆ, ಎಲ್ಲರದ ಆಸೆ ಕೂಡ ಕುಮಾರಣ್ಣ ಅವರು ಅತಿ ಹೆಚ್ಚಿನ ಮತಗಳಿಂದ ಅಲ್ಲೂ ಗೆಲ್ತಾರೆ. ಕುಮಾರಣ್ಣ ಅವ್ರಿಗೆ ಕೇಂದ್ರದಲ್ಲಿ ಕೃಷಿ ಸಚಿವರ ಸ್ಥಾನ ಕೊಟ್ರೆ ಈ ಭಾರತ ದೇಶ ಇನ್ನಷ್ಟು ಕೃಷಿ ಮಾಧ್ಯಮದಲ್ಲಿ, ಕೃಷಿ ಇದರಲ್ಲಿ ಇನ್ನೂ ಮುಂದೆ ಹೋಗ್ಬೋದು ಭಾರತ ದೇಶ ಅಂತ ನನ್ನ ಅಭಿಪ್ರಾಯ.
ಶಾಸಕರ ಕಾರ್ಯವೈಖರಿ ಈಗಾಗಲೇ ಒಂದು ವರ್ಷ ಕಳೆದಿದೆ. ಒಂದು ವರ್ಷದಲ್ಲಿ ಉತ್ತಮ ಕೆಲಸಗಳಾಗಿದ್ದಾವೆ. ಈಗ ಕೋಡ್ ಆಫ್ ಕಂಡಕ್ಟ್ ಬಂದು 2-3 ತಿಂಗಳಿಂದ ಏನು ಮಾಡಕ್ ಆಗ್ಲಿಲ್ಲ. ಶಾಸಕರು ತಯಾರಿದ್ದಾರೆ. ಇದಾದ್ಮೇಲೆ ಮುಂದೆ ಮೋಸ್ಟ್ಲಿ ನಾ ಹೇಳಿದಾರೆ, ಅವರೇ ಎಲ್ಲೋ ಹೇಳಿದ್ರು, ನಾನು ಕೇಳಿದೆ. ಎಲ್ಲಾ ಪಂಚಾಯತಿಗೂ ಭೇಟಿ ಮಾಡಿ ಎಲ್ಲೆಲ್ಲಿ ಏನೇನು ಇದೆಯೋ ಅದೆಲ್ಲ ಮಾಡಿ ಮುಗಿಸೋಣ, ಕೋಡ್ ಆಫ್ ಕಂಡಕ್ಟ್ ಆಗಿದೆ ಅಂತ ಆಗ ಆದ ನಂತರ ಅಂತ ಹೇಳಿದ್ದಾರೆ. ಅವರು ಅವ್ರ ಕರ್ತವ್ಯ, ಅವರು ವಿದ್ಯಾವಂತರು, ಬುದ್ಧಿವಂತರಿದ್ದಾರೆ. ಅವರು ಶಾಸಕರಾಗಿ ಏನೇನ್ ಮಾಡ್ಬೇಕು ಅವ್ರು ಮಾಡ್ತಾರೆ ಅಂತ ಭರವಸೆ ನಮ್ಗಿದೆ.
ಈಗ ಚುನಾವಣೆ ಬಂದ್ಮೇಲೆ, ಫಲಿತಾಂಶ ಬಂದ್ಮೇಲೆ ರಾಜಕೀಯ ವಿದ್ಯಮಾನಗಳು ಬದಲಾವಣೆ ಆಗ್ತದ ನಮ್ಮ ರಾಜ್ಯದಲ್ಲಿ?
ಈಗ ಒಂದೊಂದು ಚುನಾವಣೆ ಒಂದೊಂದ್ ತರ ಅಲ್ವಾ? ಈಗ ಲೋಕಲ್ ಚುನಾವಣೆಗಳು ಬೇರೆ, ರಾಷ್ಟ್ರೀಯ ಚುನಾವಣೆಗಳು ಬೇರೆ, ಕೇಂದ್ರ ಚುನಾವಣೆ ಬೇರೆ. ಇದಾದ ನಂತರ ಲೋಕಲ್ ಅಂದ್ರೆ ಲೋಕಲ್ ಜನಕ್ಕೆ ಸಂಬಂಧಪಟ್ಟಿದ್ದೇ ಬರುತ್ತೆ. ಅವಾಗ ಬದಲಾವಣೆಗಳು ಆಗ್ಬೋದು. ಮೇ ಬಿ ಅವ್ರವ್ರ ಪಾರ್ಟಿ ಸಿದ್ಧಾಂತಗಳು ಅವ್ರವ್ರಿಗಿರುತ್ತೆ. ನನ್ನ ಜೆಡಿಎಸ್ ಪಕ್ಷದ್ದು ನನ್ನ ಪಾರ್ಟಿ ಸಿದ್ಧಾಂತ ನನಗೂ ಇದೆ.
ಮೈತ್ರಿ ಸಂಬಂಧಗಳು.
ಏನೇನು?
ಮೈತ್ರಿ ಸಂಬಂಧ.
ಮೈತ್ರಿ ಸಂಬಂಧಗಳು ಈಗಾಗಲೇ ನೋಡಿ, ಎರಡನೇ ಎಲೆಕ್ಷನ್ ಇದು. ಆಗ್ನೇಯ ಕ್ಷೇತ್ರದ ಶಿಕ್ಷಕರ ಚುನಾವಣೆ ಇವತ್ತು ನಡೀತಾ ಇದೆ. ಈಗಾಗಲೇ ನಾನು ಕೂಡ ಸ್ವಲ್ಪ ಹೊತ್ತು ನಮ್ಮ ಟೀಮ್ ಜೊತೆ ಅಲ್ಲಿ ಕುಂತಿದ್ವಿ. ನಮ್ಮ ಕಡೆನಲ್ಲಿ ನಾಗರಾಜನ್ ಅವರು, MS Srinivas Reddy ಅವರು, ರಘುಪತಿ ರೆಡ್ಡಿ ಅವರು, ಈಗಾಗಲೇ ನಮ್ಮ ಬಾವಿ MP ಸಾಹೇಬರು ಕೂಡ, ಮಲ್ಲೇಶನ್ ಅವರು ಕೂಡ ಬಂದಿದ್ರು. ನಾವ್ ಇವಾಗ್ಲೇ ಅರ್ಧ ಗಂಟೆ 1 ಅವರ್ ಅಲ್ಲಿ ಕುಂತಿದ್ವಿ. ಸುಮಾರು ಶಿಕ್ಷಕರು ಎಲ್ಲ ಬಂದ್ರು. ನಮ್ಮ ಹತ್ರ ಬಂದು ಸ್ಲಿಪ್ ತಗೊಂಡು ನಾವು ಅವ್ರು ನಮ್ಮನ್ಗೆ ಆಶೀರ್ವಾದ ಮಾಡಿ ಹೋದ್ರು ಶಿಕ್ಷಕರು. ಈಗಾಗಲೇ ಗೊತ್ತಾಗ್ತಾ ಇದೆ, ಪದವಿ ಕ್ಷೇತ್ರದ ಕೂಡ ನಮ್ಮ NDA ಅಭ್ಯರ್ಥಿನೇ ಗೆಲ್ಲುವುದು ಖಚಿತ, ನಿಶ್ಚಿತ.
ಮೈತ್ರಿ ಚೆನ್ನಾಗಿದೆ ಅಲ್ಲ?
ಮೈತ್ರಿ ಚೆನ್ನಾಗಿದೆ. ಮೈತ್ರಿ ಅದೆಲ್ಲ ನನ್ನ ಮೀರಿ ಹೋಗುತ್ತೆ ಅದು. ಅದೆಲ್ಲ ನಾನು ಹೇಳಕ್ಕಾಗಲ್ಲ, ಅದೆಲ್ಲ ನನ್ನ ಮೀರಿ. ಆದ್ರೆ ನಮ್ಮ ತಾಲೂಕು ಅಧ್ಯಕ್ಷರಿದ್ದಾರೆ, ನಮ್ಮ ಶಾಸಕರಿದ್ದಾರೆ, ಅವ್ರನ್ನ ಕೇಳಿ ಪ್ರಶ್ನೆ ಅಷ್ಟೇ.